ಸ್ನೇಹಿತರೆ, ವಿಶಿಷ್ಟ ಪರಿಮಳ ಹೊಂದಿರುವ ಮಾವಿನ ಮಿಡಿಗೆ ಅಪ್ಪೆ ಮಿಡಿ ಅನ್ನುತ್ತಾರೆ. ಈ ಅಪ್ಪೆ ಮಿಡಿಯ ಉಪ್ಪಿನಕಾಯಿ ತುಂಬ ರುಚಿಯಾಗಿರುತ್ತೆ, ಬಾಳಿಕೆ ಬರುತ್ತೆ. ನಾನೀಗ ತೋರಿಸುತ್ತಿರುವುದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕೆರೆಕೋಣೆಂಬಲ್ಲಿ ಗಜಾನನ ಮತ್ತು ಲತಾ ಎನ್ನುವವರ ಮನೆಯಲ್ಲಿರುವಂತಹ ಹಳೆಯದಾದ ಅಪ್ಪೆ ಮಾವಿನ ಮರವನ್ನು. ನಮ್ಮೂರಿನಲ್ಲಿ ಅಂದರೆ ಹೊನ್ನಾವರ ಕುಮಟಾ ತಾಲೂಕಿನಲ್ಲಿ ಇಂತಹ ವಿಶಿಷ್ಟ ಪರಿಮಳದ ಅಪ್ಪೆ ಮರವು ತುಂಬ ಕಡಿಮೆ ಎನ್ನಬಹುದು. ಈ ಅಪ್ಪೆ ಮರವು ತುಂಬ ಎತ್ತರದಲ್ಲಿರುವುದರಿಂದ ಇದರ ಕಾಯಿಯನ್ನು ಕೊಯ್ಯೋಕೆ ಆಗೋಲ್ಲ. ಈ ರೀತಿಯಾಗಿ ಹಣ್ಣಾಗಿ ಬಿದ್ದಿದ್ದನ್ನು ಹೆಕ್ಕಿ ಅದರ ರಸವನ್ನು ಸಂಗ್ರಹಿಸಿಟ್ಟುಕೊಂಡು ನಮಗೆ ಬೇಕಾದ ಸಮಯದಲ್ಲಿ ಅದರಿಂದ ಅಪ್ಪೆ ಹುಳಿ, ಗೊಜ್ಜು ಇತ್ಯಾದಿಗಳನ್ನು ಮಾಡಬಹುದು. ನೋಡಿ, ಮಳೆಗಾಲದಲ್ಲಿ ಈ ರೀತಿಯಾಗಿ ಮಾವಿನ ಟೊಂಗೆಯು ಮುರಿದು ಬಿದ್ದರೆ ನಮಗೆ ಈ ಅಪ್ಪೆ ಹಣ್ಣು ಅಥವಾ ಕಾಯಿ ಸಿಗುತ್ತೆ. ಮಳೆಗಾಲದ ಸಮಯದಲ್ಲಿ ಈ ಕಾಯಿಯನ್ನು ಒಂದೆರಡು ದಿನಗಳಷ್ಟೇ ಉಪಯೋಗಿಸಿಕೊಳ್ಳಬಹುದು, ಆಮೇಲೆ ಹಾಳಾಗಿ ಬಿಡುತ್ತೆ. ಫ್ರಿಜ್ಜಿನಲ್ಲಿ ಇಟ್ಟರೆ ಮಾತ್ರ ಇರುತ್ತೆ. ಆದರೆ ಈ ಹಣ್ಣನ್ನು ಹೆಕ್ಕಿ ಯಾವ ರೀತಿಯಾಗಿ ರಸವನ್ನು ತೆಗೆದು ಉಪಯೋಗಿಸೋದು ಅಂತ ತೋರಿಸ್ತೀನಿ ನೋಡಿ. ಈ ಹಣ್ಣನ್ನು ನೀರಿಲ್ಲದಂತೆ ಒರೆಸಿಕೊಂಡು ಅದರ ಹೊರಗಿನ ಸಿಪ್ಪೆಯನ್ನು ತೆಗೆದು ಈ ರೀತಿಯಾಗಿ ಹಿಂಡಿ ತೆಗೆದರೆ ಪರಿಮಳಯುಕ್ತವಾದ ರಸವು ಸಿಗುತ್ತೆ. ಅಪ್ಪೆ ಹಣ್ಣು ತುಂಬ ಹುಳಿಯಾಗಿರುತ್ತೆ, ಆದರೂ ವಿಶಿಷ್ಟ ಪರಿಮಳ ಹೊಂದಿರುವ ಈ ರಸವನ್ನು ಈ ರೀತಿಯಾಗಿ ಹಿಂಡಿ ಒಂದು ಪಾತ್ರೆಯಲ್ಲಿ ಸಂಗ್ರಹಿಸಿ ಇದಕ್ಕೆ ಸ್ವಲ್ಪ ಉಪ್ಪನ್ನು ಬೆರೆಸಿ ಒಂದು ಒಣ ಬಾಟಲಿಯಲ್ಲಿ ಗಾಳಿ ಆಡದಂತೆ ಮುಚ್ಚಳವನ್ನು ಹಾಕಿಟ್ಟರೆ ಹೊರಗಡೆಯೂ ತಿಂಗಳುಗಟ್ಟಲೆ ಇರುತ್ತೆ. ಅಥವಾ ಈ ರಸವನ್ನು ಉಪ್ಪನ್ನು ಬೆರೆಸಿ ಫ್ರಿಜ್ನಲ್ಲಿ ಇಟ್ಟರೆ ವರ್ಷವಿಟ್ಟರೂ ಹಾಳಾಗೋದಿಲ್ಲ. ಬಿಸಿ ಮಾಡದೆ ಈ ತಾಜಾ ರಸವನ್ನು ಸಂಗ್ರಹಿಸಿಟ್ಟುಕೊಂಡರೆ ಇದರ ಪರಿಮಳವು ಹಾಗೇ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ರಸವನ್ನು ಹಿಂಡಿ ತೆಗೆದಿಟ್ಟುಕೊಳ್ಳಬಹುದು. ಇದರ ರಸದಿಂದ ಮೊದಲೇ ಹೇಳಿದಂತೆ ಅಪ್ಪೆ ಹುಳಿ, ಗೊಜ್ಜು, ಹತ್ತನಪ್ಪೆ ಇತ್ಯಾದಿಗಳನ್ನು ಮಾಡಿಕೊಳ್ಳಬಹುದು. ಅಥವಾ ಸಾದಾ ಉಪ್ಪಿನಕಾಯಿಯನ್ನು ಮಾಡಿ ಈ ರಸವನ್ನು ಬೆರೆಸಿದರೆ ಅಪ್ಪೆ ಮಿಡಿಯ ಉಪ್ಪಿನಕಾಯಿಯ ಪರಿಮಳ ಬರುತ್ತೆ. ತುಂಬ ಪರಿಮಳ ಹೊಂದಿರುವಂತಹ ಈ ಮರದ ಮಾವಿನ ಮಿಡಿಯನ್ನು ಕೊಯ್ಯಲು ಸಾಧ್ಯವಾಗದಿದ್ದರೂ ಹಣ್ಣಾಗಿ ಬಿದ್ದ ನಂತರ ಈ ರೀತಿಯಾಗಿ ಉಪಯೋಗಿಸಿ ಅದರ ರುಚಿಯನ್ನು ಹೊಂದಲು ಖುಷಿಯಾಗತ್ತೆ. ಈ ಮರವನ್ನು ಉಳಿಸಿ ಬೆಳೆಸಬೇಕಾಗಿದೆ. ಯಾರಾದರೂ ಕಸಿ ಮಾಡುವವರಿದ್ದರೆ ಅಲ್ಲಿಗೆ ಹೋಗಿ ಈ ಮರದ ಟೊಂಗೆಯನ್ನು ತಂದು ಕಸಿ ಮಾಡಿ ಉಳಿಸಿಕೊಳ್ಳಬಹುದು. ನೋಡಿ, ಈ ರೀತಿಯಾಗಿ ಬಾಟಲಿಯಲ್ಲಿ ಸಂಗ್ರಹಿಸಿ ಬೇಕಾದ ರೀತಿಯ ಅಡುಗೆಗಳಿಗೆ ಉಪಯೋಗಿಸಿಕೊಳ್ಳಬಹುದು. ಬೇರೆ ವಿಧಾನದಲ್ಲಿ ಈ ರೀತಿಯಾಗಿ ಅಪ್ಪೆ ರಸವನ್ನು ಸಂಗ್ರಹಿಸಿಡುವ ವಿಧಾನವು ನಿಮಗೂ ಗೊತ್ತಿದ್ದರೆ ಹಂಚಿಕೊಳ್ಳಿ. ಇದರಿಂದ ಅನೇಕ ಜನರಿಗೆ ಉಪಯೋಗವಾಗಬಹುದು. ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋವನ್ನು ತೋರಿಸ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.